ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಿದ್ದೀನಿ. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲಾಗಿ ಬಂದು ಒಂದು ಬ್ಯೂಟಿ ಟಿಪ್ಸ್ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಮೊದಲಾಗಿ ಬಂದು ಗ್ಲಿಸರಿನ್ ತೊಗೊಂಡಿದ್ದೀನಿ, ಎರಡನೇದಾಗಿ ಪಾನ್ಸ್ ಪೌಡರ್, ಮೂರನೇದಾಗಿ ಬಂದು ರೋಸ್ ವಾಟರ್. ಹೇಗೆ ಯೂಸ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಪಾನ್ಸ್ ಪೌಡ್ರನ್ನ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ, ಗ್ಲಿಸರಿನ್ ತೊಗೊಂಡಿದ್ದೀನಿ. ಕೇರಳದಾಗ ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಇದೆ. ರೋಸ್ ವಾಟ್ರ್ ಯೂಸ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪನೇ ಸಾಕು. ಮೂರನ್ನೂ ನೀಟಾಗಿ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಪಾನ್ಸ್ ಪೌಡ್ರ್ ಕಮ್ಮಿ ಇದೆ, ಸ್ವಲ್ಪ ಹಾಕೋಣ. ತುಂಬ ಎಫೆಕ್ಟಾಗಿ ತುಂಬ ಚೆನ್ನಾಗಿದೆ ಇದು. ನಾನು ಸಿಂಪಲ್ಲಾಗಿದೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ. ನಮಗೆಲ್ಲನ ಫಂಕ್ಷನ್ಗೆ ಹೋಗೋಕ್ಕೆ ಮುಂಚೆ ಒಂದು 2 ಟೈಮ್ ಇದು ಮುಖಕ್ಕೆ ಹಚ್ಕೊಂಡು ವಾಶ್ ಮಾಡಿ ನೀವು ಆ ನಂತರ ನೀವು ಮೇಕಪ್ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ ಒಳ್ಳೆ ಬ್ರೈಟ್ನೆಸ್ ಕೊಡುತ್ತೆ. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಒಂದು 10 ನಿಮಿಷ ನೀವು ಸ್ಕಿನ್ನಲ್ಲಿ ಬಿಡಬೇಕು. 10 ನಿಮಿಷ ಸ್ಕಿನ್ನಲ್ಲಿ ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಮಾಮೂಲಿ ನೀವು ಏನು ಮೇಕಪ್ ಹಾಕ್ತೀರೋ ಆ ಮೇಕಪ್ನ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ನೀವು ಎಷ್ಟು ಅವರ್ ಆದ್ರೂ ಸ್ಕಿನ್ನು ಒಂಚೂರು ಏನು ಡಲ್ಲಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿಲಿಗೆ ಹೋದಕ್ಕೆ ಒಳ್ಳೆ ಶೈನಿಂಗ್ ಕೊಡುತ್ತೆ ಸ್ಕಿನ್ನು. ಒಂದ್ಸರಿ ಯೂಸ್ ಮಾಡಿ. ಇಷ್ಟ ಆದರೆ ನಮ್ಮ ವಿಡಿಯೋ ನೀವು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ. ನಾನು ನಿಮ್ಮ ರೇಖೇಶ್. Thank you, ಧನ್ಯವಾದಗಳು, ಬಾಯ್.